ಸಾಯಿರಾಮ್ ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇಂದು ತುಂಬ ಬೇಜಾರಿನಲ್ಲಿದ್ದೀಯ, ಇರಲಿ ಕಂದ. ಯಾಕೆಂದರೆ ಈ ಭೂಮಿ ಮೇಲೆ ಹುಟ್ಟಿ ಬಂದವರು ಯಾರೂ ಶಾಶ್ವತವಲ್ಲ. ಅವರು ಮುಂದೆ ಆದರೆ ನೀನು ಹಿಂದೆ, ನಿನ್ನ ಹಿಂದೆ ನಿನ್ನ ಚಿಕ್ಕವರು, ಇಷ್ಟೇ ಜೀವನ. ಆದರೆ ಬಂದು ಹೋಗಿ ನಡುವೆ ಇರುವಂಥ ಜೀವನದವನ್ನು ನಾವು ಎಷ್ಟು ಮಟ್ಟಿಗೆ ಜೀವನ ಮಾಡಿದ್ದೇವೆ, ಎಷ್ಟು ಮಟ್ಟಿಗೆ ಸಾಧನೆ ಮಾಡಿದ್ದೇವೆ, ಯಾರಿಗಾಗಿ ಉಪಯೋಗ ಮಾಡಿಕೊಂಡಿದ್ದೇವೆ, ಯಾರಿಗೆ ನಾವು ನಮ್ಮನ್ನೇ ಜೀವನ ಅಂದುಕೊಂಡಿದ್ದೇವೆ, ಹೀಗೆಲ್ಲವನ್ನು ಪ್ರಶ್ನೆಗಳ ಸುರಿಮಳೆನೇ ಇರುತ್ತದೆ. ಬೇಜಾರಾಗಬೇಡ. ಅವರ ಉದ್ದೇಶ ಸದುದ್ದೇಶವನ್ನು ನೆನಪಿನಲ್ಲಿಟ್ಟುಕೊಂಡು ಬದುಕಿದರೆ ಅಷ್ಟೇ ಸಾಕು. ಹಾಗೆಯೇ ಅವರಿಗೋಸ್ಕರ ನೀ ಏನನ್ನು ಮಾಡದೇ ಇದ್ದರೂ ಪರವಾಗಿಲ್ಲ, ಅವರ ಹೆಸರನ್ನು ನೆನಪು ಮಾಡಿಕೊ. ಒಂದು ಜ್ಞಾಪಕ ಇರಲಿ ಕಂದ, ಚಿಂತೆ ಮಾಡಬೇಡ. ಆದರೆ ನಿನ್ನ ಹಿರಿಯರು ಅವರ ಹೆಸರು, ಅವರ ಒಡನಾಟವನ್ನು ಮುಂದಿನ ಪೀಳಿಗೆಗೆ ನೆನಪು ಮಾಡಿಕೊಳ್ತಾ ಶ್ರಾದ್ದ ಕರ್ಮಾದಿಗಳನ್ನು ಮಾಡುತ್ತಾ ಬಂದರೆ ಅವರ ಆಶೀರ್ವಾದ ಸಂಪೂರ್ಣವಾಗಿ ಸಿಕ್ಕೇ ಸಿಗುತ್ತದೆ. ಹಾಗೆಯೇ ಮತ್ತೊಂದು ಮಾತು, ನಿನಗೆ ಯಾವುದೇ ಶ್ರದ್ಧಾ ಕರ್ಮಗಳನ್ನು ಮಾಡಲಿಕ್ಕೆ ಆಗದೇ ಇದ್ದರೂ ಪರವಾಗಿಲ್ಲ, ಮನೆ ಮಂದಿ ಎಷ್ಟು ಮಂದಿ ಇದೆ ಅದನ್ನು ನೋಡಿಕೊಳ್ಳಿ. ಪ್ರತಿಯೊಬ್ಬರೂ ಕೈಯಿಂದನೂ ನಾಣ್ಯಗಳು, ಸಮಸಂಖ್ಯೆಯ ನಾಣ್ಯಗಳು, ಅವರ ಹಿರಿಯರ ಹೆಸರು ಹೇಳಿಕೊಂಡು ಒಬ್ಬರು ಯಾರಾದರೂ ಅದನ್ನು ತೆಗೆದುಕೊಂಡು ಯಾವುದಾದ್ರೂ ದೇವಸ್ಥಾನದಲ್ಲಿ ಹೋಗಿ, ತಂದೆ ನನ್ನಿಂದ ಮಾಡಲಿಕ್ಕಾಗಲಿಲ್ಲ, ಆದರೆ ಈ ಪರಿಹಾರ ಉಪಾಯವನ್ನು ಮಾಡುತ್ತೇನೆ ಅಂತ ಹೇಳಿ ಅವರ ಶ್ರಾದ್ದ ಮಾಡುವಂಥ ಅವರ ಹೆಸರು ಹೇಳಿಕೊಂಡು ದಾನ ಕೊಟ್ಟರೆ ಸಾಕು, ಪರಿಪೂರ್ಣವಾದ ಶ್ರಾದ್ದ ಕರ್ಮಗಳು ಜರುಗುತ್ತವೆ. ಚಿಂತೆ ಮಾಡಬೇಡ, ಪರಿಹಾರ ಮಾಡಿಕೊ. ಚಿಕ್ಕದ್ದು ಪರಿಹಾರ, ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತವೆ. ಆ ಹಿರಿಯರ ಶಾಪ ಇರಬಾರದು. ಅವರ ಆಶೀರ್ವಾದವಿದ್ದರೆ ಇಟ್ಟಂಥ ಹೆಜ್ಜೆ ಸಂಪೂರ್ಣವಾಗಿ ಎಲ್ಲವೂ ಕಾರ್ಯಗತಗೊಳ್ಳುತ್ತವೆ. ಆದರೆ ಶಾಪ ಇದೆ ಅನ್ನೋದಕ್ಕೂ ಪರಿಹಾರ ಉಪಾಯನೂ ಇದೆ, ಈಗ ಹೇಳಿದಂಥ ಪರಿಹಾರ. ಆದರೆ ಶಾಪ ನಮಗೆ ತಲ್ಲಿದೆ ಅನ್ನೋದಕ್ಕೆ ಕಾರಣ ಮನೆಯಲ್ಲಿ ಚಿಕ್ಕ ಪುಟ್ಟ ಗಲಾಟೆ, ಮದುವೆ ಆದವರು ಸುಖದಿಂದ ಇರದೇ ಇರುವುದು, ಮನೆಯಲ್ಲಿ ಡೈವರ್ಸ್ ಆಗುವುದು, ವಿವಾಹ ವಿಚ್ಛೇದನೆ ಆಗುವುದು, ಇವೆಲ್ಲವೂ ಹಿರಿಯರ ಶಾಪದಿಂದ ಆಗೋದು. ಇದನ್ನು ಸ್ವಲ್ಪ ಮಟ್ಟಿಗೆ ಪರಿಹಾರ ಮಾಡಿಕೊಂಡ್ರೆ ಅದ್ಭುತಗಳು. ಈಗ ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದರೆ, ಈ ಮಹಾಲಯ ಅಮಾವಾಸ್ಯೆ ಬರೋವರೆಗೂ ಕರ್ಮಾದಿಗಳನ್ನು ಮಾಡಿಕೊ, ತುಂಬ ಒಳ್ಳೆಯದು, ಅದ್ಭುತವಾದ ಲಾಭಗಳೇ ಸಿಗುತ್ತವೆ. ಚಿಂತೆ ಮಾಡಬೇಡ. ಶುಭದಿಂದ ನೀರು. ನಿನ್ನೆ ಬಂದಂಥ ಕನಸಿಗೆ ಯೋಚನೆ ಮಾಡಬೇಡ, ಮುಂದೆಲ್ಲದಕ್ಕೂ ಪರಿಹಾರ ಅಂತ ಇದ್ದೇ ಇರುತ್ತದೆ.
ಚಿಂತೆ ಮಾಡೋದ್ರಿಂದ ಸಮಸ್ಯೆಗಳು ಹೆಚ್ಚಿಗೆ ಆಗುತ್ತವೆ ಹೊರತು ಕಡಿಮೆ ಆಗೋದಿಲ್ಲ. ಆದರೆ ಅದರ ಬದಲಾಗಿ ಧ್ಯಾನ ಮಾಡು, ನಿನ್ನ ಸಮಸ್ಯೆಗೆ ಪರಿಹಾರ ಇದೆ. ಸಾಯಿ ಸಚ್ಚರಿತ್ರೆ ಓದ್ತಾ ಇದ್ದಿಲ್ವಾ? ಏಳನೇ ಅಧ್ಯಾಯ ಓದು, ಈ ಸಮಸ್ಯೆಗೆ ಪರಿಹಾರ ಖಂಡಿತವಾಗಲಿದೆ. ಆದರೆ ಯೋಚನೆ ಮಾಡುವಂಥ ಲಹರಿ ಬೇರೆ ಆಗಬೇಕು. ನಿನ್ನ ಸಮಸ್ಯೆ ಅಲ್ಲಿರುವಂಥ ಕಥೆಯ ಅನುಸಾರವಾಗಿ ಎದು ಎರಡಕ್ಕೂ ಕಂಪೇರ್ ಮಾಡುತ್ತಾ ಅಲ್ಲಿನ ಸಮಸ್ಯೆ ಹೇಗೆ ಬರೀ ಪರಿಹಾರ ಮಾಡಿದರೆ ಅದನ್ನು ಯೋಚನೆ ಮಾಡುತ್ತಾ.